ನೋಡ್ರಿ ಇಲ್ಲಿ.
ಎಲ್ಲ ಒಡ್ಡಿ ಒಡ್ಡಿ ಒಡ್ಡಿ.
ಇಲ್ಲಿ ನೋಡಿ ಇಲ್ಲಿ.
ಆಂಟಿ, ನೀವೇನ್ ಮನೆಗೆ ಲೈಟ್ ಹಾಕಿರಿಲ್ಲ?
Hi friends, welcome back to the channel Manjushri General and Kitchen. I hope so ಎಲ್ಲರೂ ಆರಾಮದೀರಿ ಅನ್ಕೊಳತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಈಗ ಊರಿಂದ ವ್ಲಾಗ್ಸ್ ನೋಡ್ಕೊತ ಬಂದಿರಿ. ನಿನ್ನೆ ಊರಿಗೆ ಹೋಗಿದ್ವಿ, ಬಂದು ಫ್ರೆಶ್ ಅಪ್ ಆಗಿ ವ್ಲಾಗ ಕಂಟಿನ್ಯೂ ಮಾಡೀನಿ. ಒಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಊರಿಗೋಗಿ ರೀಚ್ ಆಗಿದ್ವಿ. ಮಾಮ ಮತ್ತು ವೇದ ಬಂದೀನಿ ಅಂತ ಫೋನ್ ಮಾಡಿದರು. ಹಂಗಾಗಿ ಊರಾಗ ಜಾಸ್ತಿ ನಿಂದಿರಲಿಲ್ಲ, ಬಂದುಬಿಟ್ವಿ ನಾವು. ಬಂದು ಫ್ರೆಶ್ ಆಗಿ ಆಕಿನ ಜೊತೆಗೆ ಒಂದಿಷ್ಟು ಹರಟೆ ಹೊಡ್ಕೊಂತ ಕುಂತಿದ್ವಿ. ಆಕೆ ಒಬ್ಬಾಕಿದ್ರೆ ಸಾಕು, ಮತ್ತು ಯಾರು ಬೇಕಾಗಿಲ್ಲ ಅಂತ ಅನಿಸ್ತೈತೆ ನನಗಂತ್ರೂ. ಸೊ ಆಕಿನ ಜೊತೆ ಹಂಗೆ ಒಂದಿಷ್ಟು ಮಾತಾಡ್ಕೊಂತ ಕುಂತಿದ್ವಿ. ಅದೊಂದು ಕ್ಲಿಪ್ಸ್ ತೊಗೊಂಡೆ. ಅಂದ್ರೆ ನಾನು ನಾಳೆ ಊರಿಗೆ ಬರೋದಿತ್ತು, ಆಕೆ ಹಿಂದಿನ ದಿನವೇ ಬಂದಿದ್ಲು ವೇದ. ಸೊ ಹಂಗಾಗಿ ಒಂದಿನ ನಮ್ಮ ಜೊತೆಗೆ ಇದ್ಲು. ಆಕೆ ಏನಂತಂದ್ರೆ ಒಂಥರ ಬಾಂಡಿಂಗ್ ಆಕಿಂದು ನಂದು ಹೇಳೋಕ್ಕೆ ಆಗಲ್ಲ. ಆಮೇಲೆ ಎಲ್ಲರ ಜೊತೆನೂ ಹಂಗೆ ಇರ್ತಾಳೆ. ಒಂಥರ ಏನು ಹೇಳ್ಬೇಕಂದ್ರೆ ಸ್ಪೆಷಲ್ ಆಕಿ ನಮ್ಮ ಮನೆಗೆ ಅಂತಲೇ ಹೇಳ್ಬೋದು. ಸ್ಪೆಷಲ್ ಒಳಗೆ ಅಗದಿ ಸ್ಪೆಷಲ್. ಅಪ್ಪಾಜಿ ಜೊತೆಗೆ ಹಂಗೆ ಮಾತಾಡತ್ತಿದ್ಲು. ಒಂದು ಕ್ಲಿಪ್ಸ್ ತೊಗೊಂಡೆ. ಆಮೇಲೆ ಆಕಿನೂ ವ್ಲಾಗ್ಸ್ ಯಾವಾಗನ ಅಕ್ಕನ ಫೋನ್ ತೊಗೊಂಡಿರ್ತಾಳಲ್ಲ, ನನ್ನ ವೀಡಿಯೋಸ್ ನೋಡ್ತಿರ್ತಾಳೆ. ಸೊ ಹಂಗಾಗಿ ಆಕಿನ ಎಲ್ಲ ಕ್ಲಿಪ್ಸ್ ಇಲ್ಲಿ ಆ್ಯಡ್ ಮಾಡಿರ್ತೀನಿ ನಾನು. ಆಮೇಲೆ ಮ್ಯಾಗಿ ಮಾಡಿಕೊಡು ಅಂತ ಹೇಳಿದ್ಲು. ಮ್ಯಾಗಿ ಅಂದರೆ ಈಗ ನನಗೆ ಭಯನೇ ಇಲ್ಲ ಮಾಡೋಕೆ, ಯಾಕಂದ್ರೆ ಗೋಧಿ ಹಿಟ್ಟಿನ ಮ್ಯಾಗಿ ಬಂದೈತಿ, ಮಲ್ಟಿಗ್ರೇನ್ ಒಂದು ಮ್ಯಾಗಿ ಸಿಗ್ಲಾಕತ್ತಾವ. ಸೊ ಹಂಗಾಗಿ ಆರಾಮಾಗಿ ಮಾಡಿಕೊಡ್ಬೋದು. ಹಂಗಂತೇಳಿ ಅದೇ ಮಾಡಿಕೊಡೋದಲ್ಲ, ಅಥವಾ ಒನ್ ಮಂತಿಗೆ ಒಂದು ಸಲ ಅಥವಾ 15 ಡೇಸಿಗೆ ಒಂದು ಸಲ ಮಾಡಿಕೊಟ್ರೆ ಏನೂ ತೊಂದರೆ ಇಲ್ಲ. ದೊಡ್ಡವರು ತಿನ್ಬೋದು, ಸಣ್ಣವರು ತಿನ್ಬೋದು ಈಗ. ಹಾಗಾಗಿ ಎಲ್ಲರಿಗೂ ಮಾಡಾತಿದ್ದೆ ಮ್ಯಾಗಿ ನೂಡಲ್ಸ. ಸೊ ಹಂಗಾಗಿ ಆ ರೆಸಿಪಿಯನ್ನು ಶೇರ್ ಮಾಡಲ್ಲ, ಮತ್ತು ಯಾವಾಗ ನಾವು ಒಂದು ಸಲ ನಾನು ಶೇರ್ ಮಾಡ್ತೀನಿ. ಕಂಟಿನ್ಯೂ ವ್ಲಾಗ್ ನೋಡಿರಿ, ಸಪೋರ್ಟ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿನ್ನೆ ವೀಡಿಯೋಸು ನೋಟಿಫಿಕೇಷನ್ ಬಂದೈತೋ ಇಲ್ಲ ಅಂತ ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಯಾಕಂದ್ರೆ ವ್ಯೂಸ್ ಭಾಳ ಕಡಿಮೆ ಬಂದೈತಿ, ನೋಟಿಫಿಕೇಷನ್ ಹೋಗಿಲ್ಲ ಅಂದರೆ ಈ ಪ್ರಾಬ್ಲಮ್ ಆಗೇ ಆಗ್ತೈತಿ. ಹಂಗಾಗಿ ಯಾರಿಗೆಲ್ಲ ನೋಟಿಫಿಕೇಷನ್ ಬಂದಿಲ್ಲ ದಯವಿಟ್ಟು ತಿಳಿಸ್ರಿ ನನಗೆ. ಆಮೇಲೆ ಒಳ್ಳೆ ಒಳ್ಳೆ ಕಮೆಂಟು ಬರತ್ತವು, ನಿಮಗೆಲ್ಲ thank you so much. ಊರಿನ ವ್ಲಾಗ್ ಎಲ್ಲ ನೋಡಿ ಸಪೋರ್ಟ್ ಮಾಡತ್ತೀರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಪ್ರೀತಿ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಸೊ ಕಿಚನ್ ಏನೇ ಅಡುಗೆ ಮಾಡಾಗ ಅಡುಗೆ ಮನೆಗೆ ಬಂದ್ಲಂದ್ರೆ ನನ್ನ ಕಟ್ಟಿ ಮೇಲೆ ಕುಂದರ್ಸು ಅಂತ ಹೇಳ್ತಾರೆ. ಆಕಿನ ಕುಂದರ್ಸಿ ಅಲ್ಲಿ ಒಂದು ಕ್ಲಿಪ್ಸ್ ತೊಗೊಂಡೆ. ಸಂಜೆ ಮುಂದೆ ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು, ಶುಕ್ರವಾರ ಆಗಿರೋದ್ರಿಂದ.
ಸೊ ಹಂಗಾಗಿ ಅರ್ಶಿನ ಕುಂಕುಮಕ್ಕೆ ಹೋಗಿದ್ವಿ. ನಾನು ಅಲ್ಲೇ ಇದ್ದೆ, ಹಂಗಾಗಿ ನನಗೂ ಬಾ ಅಂತ ಹೇಳಿದ್ಕೆ ಹೋಗಿದ್ವಿ. ಅರ್ಶಿನ ಕುಂಕುಮ ತೊಗೊಂಡು ಬಂದ್ರಾಯ್ತು ಅಂತೇಳಿ ನನ್ನ ಮಗಳು ಇದ್ಲಲ್ಲ, ಆಕಿನೂ ಕರ್ಕೊಂಡೋಗಿದ್ದೆ. ಆಕಿಗೆ ಒಂಥರ ಇದು ಏನಂದ್ರೆ ಹೊಸದು ಅನ್ಸ್ಬಿಟ್ಟೈತಿ ಎಲ್ಲರಿಗೂ. ಏನು ಉಡಿ ತುಂಬಬೇಕಾದ್ರೆ ಆಕಿಗೂ ತುಂಬಿದ್ರಲ್ಲ, ಒಂಥರ ಆಕಿಗೆ ಮುಜುಗರ ಅನ್ಸ ಹತ್ಬಿಟ್ಟಿತ್ತು. ಸೊ ಹಂಗಾಗಿ ಆ ಒಂದು ನಾನು ಕ್ಯಾಪ್ಚರ್ ಮಾಡಿಕೊಂಡೆ ಇಲ್ಲಿ. ಏನಂತಂದ್ರೆ ಹೊರ್ಗಡೆ ಬಂದಾಗ ಭಾಳ ಸೈಲೆಂಟ್ ಇರ್ತಾಳೆ, ಮನ್ಯಾಗ ಮಾತ್ರ ಆಕಿಂದು ಹಿಡಿಯೋರು ಯಾರು. ನಮ್ಮ ಸೈಡೆಲ್ಲ ಲಕ್ಷ್ಮೀ ಪೂಜೆ ಒಂದು 5 ವಾರ ಮಾಡ್ತಾರೆ. ಬೆಂಗಳೂರು ಸೈಡ ವರಮಹಾಲಕ್ಷ್ಮಿ ಪೂಜೆ ಒಂದು ಮಾಡಿ ಬಿಟ್ಬಿಡ್ತಾರೆ. ಬಟ್ ಈ ಸೈಡ್ 5 ವಾರನೂ ಇದೇ ರೀತಿ ಜೋರು ಮಾಡ್ತಾರಂತಲೇ ಹೇಳ್ಬೋದು.
ಸ್ವಲ್ಪ ಹಾಕಪ್ಪ. ಹಾ, ಗುಡ್ ಗರ್ಲ್.
ಪ್ರತಿ ವಾರನೂ ಉಡಿ ತುಂಬಿಸ್ಕೋತಾರ, ಆಮೇಲೆ ಅರ್ಶಿನ ಕುಂಕುಮ ಕರೀತಾರೆ. ಲಾಸ್ಟ್ ವೀಕ್ ಏನೈತಲ್ಲ ಅದು ಇದಕ್ಕಿಂತಲೂ ಜೋರಾಗಿ ಮಾಡ್ತಾರಂತಲೇ ಹೇಳ್ಬೋದು. ಸೊ ಪ್ರತಿ ವಾರನೂ ಇದೇ ರೀತಿ ಇರ್ತೈತೆ ನೋಡಿರಿ. ಆದ್ರೆ ಈ ಕೆಲವೊಂದು ಕಡೆ ಹೆಂಗಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಒಂದೇ ಮಾಡಿ ಬಿಟ್ಬಿಡ್ತಾರೆ, ಅಂದ್ರೆ ಅವ್ರಿಗೆ ಅನುಕೂಲ ಇಲ್ಲ, ಮಾಡೋಕ್ಕಾಗಿಲ್ಲ ಅಂತಂದ್ರೆ. ಸೊ ನಾನು ನೆಕ್ಸ್ಟ್ ಡೇ ವ್ಲಾಗ ಕಂಟಿನ್ಯೂ ಮಾಡಿದೆ. ಊರಿಗೆ ಹೋಗೋ ಸಮಯ ಮ್ಯಾಗ ಬಂದಿದ್ದೆ. ಟೆರೆಸ್ ಗಾರ್ಡನ್ದು ಕಂಪ್ಲೀಟ್ ಸಪ್ರೇಟ್ ವೀಡಿಯೋನ ಹಾಕಬೇಕು ಅಂತ ಇದ್ರಾಗೇನು ಶೇರ್ ಮಾಡೋಕೆ ಹೋಗಿಲ್ಲ. ಕೊತ್ತಂಬರಿ ಭಾಳ ಅಂದ್ರೆ ಭಾಳ ಮಸ್ತಾಗಿತ್ತು, ಹಂಗಾಗಿ ಒಂದು ಸ್ವಲ್ಪ ತೊಗೊಂಡೋಗಂತ ಹೇಳ್ದೆ ಅಪ್ಪಾಜಿ. ತೊಗೊಂಡು ಹೋಗಕ್ಕಂತೇಳಿ ಮ್ಯಾಗ ಬಂದಿದ್ದೆ. ಕೊತ್ತಂಬರಿ ಮತ್ತು ಪಾಲಕ್, ಸಬ್ಬಸಿಗೆ ಎಲ್ಲನೂ ತೊಗೊಂಡು ಅಲ್ಲೇ ತೊಳ್ಕೊಂಡು ಈಗ ಕೆಳಗೆ ಬಂದೆ. ರೆಡಿಯಾಗಿ ಈಗ ಊರಿಗೆ ಹೋಗಬೇಕು. ವೇದ ಬಂಗಾರಿನೂ ಊರಿಗೆ ಹೊಂಟಿದ್ಲು ಇವತ್ತು. ಸೊ ಆಕಿಗೂ ಬಾಯ್ ಹೇಳಿ ನಮ್ಮೂರಿಗೆ ನಾನು ಹೋಗ್ಬೇಕು, ಆಕಿನ ಊರಿಗೆ ಆಕಿನೂ ಹೋಗ್ತಾಳೆ. ಮತ್ತು ಯಾವಾಗನ ಸಿಕ್ಕಾಗ ಮತ್ತೆ ಇದೇ ರೀತಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮತ್ತು ನಾನು ಊರಿಗೆ ಬಂದಿಂದ ವ್ಲಾಗು ಕಂಟಿನ್ಯೂ ಮಾಡಲಿಲ್ಲ. ಸಿಕ್ಕಾಪಟ್ಟೆ ಹೆಂಗಂದ್ರೆ ಮನೆಯೆಲ್ಲ ಒಂದು 2ರಿಂದ 3 ದಿನ ಹೋಗಿದ್ದೆ ಅಷ್ಟೇ ನಾನು. ಹಸ್ಬೆಂಡ್ ಕಸಾನೂ ಹೊಡಿದಿಲ್ಲ ನಾನು ಇಲ್ಲ ಅಂತಂದ್ರೆ, ಹಂಗಾಗಿ ಸಿಕ್ಕಾಪಟ್ಟೆ ಧೂಳಾಗಿತ್ತು. 2 ದಿನಕ್ಕೆ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಅದೆಲ್ಲನೂ ಮುಗಿಸೋಷ್ಟರಲ್ಲಿ ಸಾಕಾಯಿತು. ದಾಳಿಂಬೆ ಹಣ್ಣಿತ್ತು, ಸೊ ಅದು ಜ್ಯೂಸ್ ಮಾಡಿದ್ರೆ ಆಯ್ತಂತ ಈಗ ಜ್ಯೂಸ್ ಮಾಡತ್ತೀನಿ. ಹಸ್ಬೆಂಡೂ ಬರ್ತೀನಿ ಅಂತ ಹೇಳಿದರು, ಹಂಗಾಗಿ ಜ್ಯೂಸ್ ಮಾಡಿಟ್ರಾಯ್ತು ಅಂತೇಳಿ ದಾಳಿಂಬೆ ಜ್ಯೂಸ್ ಮಾಡತ್ತೀನಿ. ಆಲ್ಮೋಸ್ಟ್ ಎಲ್ಲ ಜ್ಯೂಸು ರೆಸಿಪೀಸ್ ನಾನು ಹಳೆ ಹಳೆ ವಿಡಿಯೋಸ್ ಒಳಗೆ ಶೇರ್ ಮಾಡೀನಿ, ನೋಡಿಲ್ಲ ಅಂದ್ರೆ ನೋಡಿರಿ.
ಸೊ ಒಂದು ಸ್ವಲ್ಪ ಎನರ್ಜಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಎಲ್ಲೋ ಹೋಗಿ ಬಂದು ಫುಲ್ ಟಯರ್ಡಾಗಿ ಚಹಾ ಕುಡಿಕಿಂತ ಈ ಥರ ಜ್ಯೂಸ್ ಮಾಡ್ಕೊಳ್ಳೋದಷ್ಟೇ ಕಷ್ಟ ಆಗುತ್ತೆ, ಬಟ್ ಕುಡ್ದಾಗ ರಿಲ್ಯಾಕ್ಸ್ ಆಗುತ್ತೆ, ಸಾರಿ ರಿಲ್ಯಾಕ್ಸ್ ಅಂತ ಅನ್ನಿಸ್ತೈತಿ. ಇದು ರೆಸಿಪಿ ನಿಮ್ಗೆ Uttara Karnataka famous recipe share ಮಾಡ್ತೀನಿ ಅಂತ ಹೇಳಿದ್ದೆ. ಮಾಡೋಕ್ಕೆ ಆಗಿಲ್ಲ, ಹಂಗೆ ಉಳಿದ್ಬಿಟ್ಟೈತಿ ವಿಡಿಯೋ. ಹಂಗಾಗಿ ಇದೇ ವಿಡಿಯೋದಾಗ ಶೇರ್ ಮಾಡಿದ್ರಾಯ್ತು ಅಂತೇಳಿ ಶೇರ್ ಮಾಡತ್ತೀನಿ. ಇಲ್ಲಿ ನಾನು ಏನು ಪಲ್ಯ ಮಾಡತ್ತೀನಿ ಅನ್ನೋದು ಹಂಗೆ ತೋರಿಸ್ಕೊತ ಹೋಗ್ತೀನಿ ನೋಡಿರಿ. ಒಂದು ಪಾತ್ರೆಗೆ ಇಟ್ಟಿನಿ, 2 ಸ್ಪೂನು ಅಡುಗೆ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕೀನಿ. ಅದು ಸ್ವಲ್ಪ ಚಟಪಟ ಅನ್ಬೇಕು. ಚಟಪಟ ಅಂದಮ್ಯಾಗನೇ ನಾವು ಇದಕ್ಕೆ ಉಳ್ಳಾಗಡ್ಡಿ, ಕರಿಬೇವು ಸೊ ಅದನ್ನು ಸೇರಿಸ್ಬೇಕಾಗ್ತೈತಿ. ನನಗೆ ಸಿಕ್ಕಾಪಟ್ಟೆ ಕೆಮ್ಮು ಶೀತ ಆಗಿಬಿಟ್ಟೈತಿ, ಹಂಗಾಗಿ ವಾಯ್ಸ್ ಅಷ್ಟು ಸರಿಯಾಗಿ ಬರವಲ್ದು, ದಯವಿಟ್ಟು ಕ್ಷಮಿಸ್ರಿ. ಆಮೇಲೆ ಸಕ್ಕರೆ ಯೂಸ್ ಮಾಡಿದ್ಬಿಟ್ಟು ಒನ್ ಇಯರ್ ಆಯಿತು ಅಂತ ಹೇಳಿದ್ದೆ ನಿಮ್ಗೆ. ಇವತ್ತು ಸಕ್ಕರೆ ಯೂಸ್ ಮಾಡೀನಿ ಜ್ಯೂಸ್ಗೆ ಅಂತಲೇ ಕೇಳ್ಬೋದು. ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಖಾಲಿಯಾಗಿತ್ತು. ಈಗ ಅದು ಏನು ಗೂಡು ಬೆಲ್ಲ ಬರುತ್ತಲ್ಲ, ಅದು ಒಡೆದು ಹಾಕೋಷ್ಟ್ರಾಗ ನಂಗೆ ಅಷ್ಟು ಪೇಷನ್ಸ್ ಇರಲಿಲ್ಲ. ಯಾರಾದರೂ ಬಂದ್ರೆ ಇರಲಿ ಸಕ್ಕರೆ ಅಂತ ನಾನು 1 kg ಅಷ್ಟು ತಂದು ಇಟ್ಟಿರ್ತೀನಿ. ಸೊ ಅದನ್ನೇ ಹಾಕಿ ಜ್ಯೂಸ್ ಮಾಡಿದೆ. ಈಗ ನಾನಿಲ್ಲಿ ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿ ಚೆಂದಾಗ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗ್ತೈತಿ. ಸೊ ಇದು ಈ ರೀತಿ ಫ್ರೈ ಮಾಡಿಕೊಂಡು ಇಲ್ಲಿ ನೋಡಿರಿ ಮೆಕ್ಕೆಕಾಯಿ, ಇದು Uttara Karnataka ಸೈಡ್ ಇದನ್ನು ರಾಮ್ ಮೆಕ್ಕೆಕಾಯಿ ಅಂತ ಕರೀತಾರೆ. ಸೊ ಇದ್ರೊಳಗೆ ಬೀಜ ಏನೈತಲ್ಲ ಅದೆಲ್ಲ ಕಂಪ್ಲೀಟ್ ತೆಗೆದು, ಸೌತೆಕಾಯಿ ನೀವು ಮಂಗಳೂರು ಸೌತೆಕಾಯಿ ನೋಡಿರಬೇಕು. ಸೊ ಅದೇ ರೀತಿಯೇ ಇರ್ತೈತಿ, ಏನೂ ಚೇಂಜ್ ಇರೋದಿಲ್ಲ. ಬಟ್ ಇದು ಸ್ವಲ್ಪ ಸಣ್ಣ ಮೆಕ್ಕೆಕಾಯಿ ಇರ್ತೈತಿ ಅಷ್ಟೆ. ಮಂಗಳೂರು ಸೌತೆಕಾಯಿ ಅಂದ್ರೆ ಸ್ವಲ್ಪ ದೊಡ್ಡ ಸೈಜ್ ಇರ್ತೈತಿ. ಸೊ ಒಳಗಿನ ಬೀಜ ಎಲ್ಲ ತೆಗೆದು ಚೆಂದಾಗ ಸೌತೆಕಾಯಿ ಯಾವ ರೀತಿ ಹರ್ಚ್ತೀವಿ ಆ ರೀತಿ ಹರ್ಚಿ ಇದಕ್ಕೆ ಎಣ್ಣೆನಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅರಿಶಿನ, ಉಪ್ಪು
ಹಾಕಿ ಒಂದು ಸ್ವಲ್ಪ ಬೇಯಿಸ್ಬೇಕಾಗ್ತೈತಿ. ಅರಿಶಿನ ಉಪ್ಪು ಹಾಕೋದ್ರಿಂದ ತರಕಾರಿ ಬೇಗ ಬೇಯುತ್ತಂತೇಳಿ ಅರಿಶಿನ ಉಪ್ಪು ಮೊದಲಿಗೆ ಹಾಕೀನಿ ನಾನಿಲ್ಲಿ. ಹಾಕಿ ಒಂದೆರಡು ನಿಮಿಷ ಇದ್ರ ಇಷ್ಟ ಬಾಡಿಸ್ಕೊಳ್ಬೇಕಾಗ್ತೈತಿ. ಭಾಳ ಟೇಸ್ಟ್ ಅಂತೂ ಹೇಳಂಗಿಲ್ಲ, ಅಷ್ಟು ರುಚಿ ಆಗ್ತೈತಿ. ಇದನ್ನು 2 ಡೇಸ್ ಬೇಕಾದರೂ ಇಟ್ಟು ನಾವು ತಿನ್ಬೋದು, ಅಷ್ಟು ಚಲೋ ಇರ್ತೈತಿ. ಸೊ ಒಂದು ಸಲ ಖಂಡಿತ ಸಿಕ್ಕರೆ ಟ್ರೈ ಮಾಡಿರಿ. ಮಂಗಳೂರು ಸೌತೆಕಾಯಿಂದನೂ ಮಾಡ್ಬೋದು. ಈಗ ನಾನು ಇದಕ್ಕೆ ಎಷ್ಟು ಬೇಕಲ್ಲ ನಮ್ಗೆ ಖಾರಕ್ಕೆ ಅನುಗುಣವಾಗಿ ಅಷ್ಟು ಅಚ್ಚ ಖಾರ ಹಾಕ್ಕೊಳಕತ್ತೀನಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿ ಹಾಕೋರಿ, ನಾನು ಕ್ವಾಂಟಿಟಿ ಏನು ಹೇಳಲ್ಲ ಇಲ್ಲಿ. ನೀವೆಷ್ಟು ತೊಗೊಂಡಿರ್ತೀರಲ್ಲ ಸೌತೆಕಾಯಿ ಅದ್ರ ಮೇಲೆ. ಸೊ ಈಗ ನಾನಿಲ್ಲಿ ಇದನ್ನು ಚೆಂದಾಗ ಮಿಕ್ಸ್ ಮಾಡತ್ತೀನಿ ಕೆಂಪು ಖಾರ ಹಾಕಿ. ಬೇಕಿದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಇದ್ರೆ ಅದರಿಂದನೂ ಮಾಡ್ಕೋಬೋದು. ಈ ಖಾರದ ಪುಡಿ ಹಾಕಿ ಚೆಂದಾಗ ಇದು ಬಾಡಿಸ್ಕೋಬೇಕಾಗುತ್ತೆ ಆಗ್ತೈತಿ, ಅದು ಘಾಟೆಲ್ಲ ಹೋಗುತ್ತೆ. ನಾನು ಈಗ ನಮ್ಗೆ ಎಷ್ಟು ತಿಳಿಬೇಕು ಅಥವಾ ಗಟ್ಟಿ ಬೇಕು ನೋಡಿಕೊಂಡು ನೀರು ಹಾಕೋಬೇಕು. ನೀವು ರೈಸಿಗೆ ಮಾಡ್ಕೋತೀನಿ, ಸಾಂಬಾರು ಥರ ಮಾಡ್ಕೋತೀನಿ ಅಂದ್ರೆ ನೀರು ಜಾಸ್ತಿ ಹಾಕೋರಿ. ಇಲ್ಲ ರೊಟ್ಟಿ ಚಪಾತಿಗೆ ಬೇಕಂದ್ರೆ ಸ್ವಲ್ಪ ಗಟ್ಟಿನೇ ಮಾಡ್ಕೋರಿ. ಇದು ನಾನು ಚಪಾತಿ ರೊಟ್ಟಿ ಮತ್ತು ಅನ್ನಕ್ಕೆ ಬರೋಂಗೆ ಮಾಡ್ಕೊಳಕತ್ತೀನಿ ಅಂತ ಹೇಳಿದೆ. ಹಂಗಾಗಿ ಲಾಸ್ಟಿಗೆ ಇದಕ್ಕೆ ನಾನು ಶೇಂಗದ ಪುಡಿ ಹಾಕ್ಕೊಳಕತ್ತೀನಿ. ಗುರೆಳ್ಳು ಪುಡಿ ಅಥವಾ ಹುಚ್ಚೆಳ್ಳು ಏನು ಅಂತೀರಲ್ಲ ಅದು, ಅಥವಾ ಶೇಂಗದ ಪುಡಿ, ಇಷ್ಟರಲ್ಲಿ ಯಾವುದನ್ನ ನೀವು ಸೇರಿಸಿ ಒಂದು 5 ನಿಮಿಷ ಚೆಂದಾಗ ಕುದಿಸ್ಬೇಕಿದು, ಮೆತ್ತಗಾಗಬೇಕು. ಅಲ್ಲಿ ತನಕ ಕುದಿಸಿ ಒಂದೇನು ಗ್ಯಾಸ್ ಆಫ್ ಮಾಡಿದ್ರೆ ಆಯಿತು. ಇನ್ನೊಂದು ಸ್ವಲ್ಪ ನನಗೆ ಶೇಂಗದ ಪುಡಿ ಕಡಿಮೆ ಅಂತ ಅನ್ನಿಸ್ತು, ಹಂಗಾಗಿ ಮತ್ತೊಂದಿಷ್ಟು ಆ್ಯಡ್ ಮಾಡ್ಕೊಳಕತ್ತೀನಿ. ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ, ಖಂಡಿತ ಟ್ರೈ ಮಾಡಿರಿ. ಇವತ್ತು ಸಿಂಪಲ್ ವ್ಲಾಗು, ಒಂದು ಎಲ್ದಿ ರೆಸಿಪಿ, ರುಚಿಕರವಾದ ರೆಸಿಪಿ ಅಂತಲೇ ಹೇಳ್ಬೋದು. ಹೆಂಗಿತ್ತು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆಲ್ಮೋಸ್ಟ್ ಡನ್, ಇವಾಗ ಊಟ ಮಾಡ್ಬೋದು, ರೆಡಿ ಆಗೈತಿ ಪಲ್ಯ. ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಒಂದಿಷ್ಟು ಉದುರಿಸಿದ್ರೆ ಆಯ್ತು ನೋಡಿರಿ. ಸೊ ನೋಡಿದ್ರೆಲ್ಲ ಇವತ್ತಿನ ಸಿಂಪಲ್ ವ್ಲಾಗ್ ರೆಸಿಪಿ ಹೆಂಗಿತ್ತಂತೇಳಿ ಖಂಡಿತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇನ್ನು ಮುಂದೆ ನಮ್ಮ ಮನೆಯೊಳಗಿನ ನಮ್ಮ ಒಂದು ಡೈಲಿ ರುಟೀನ್ ವ್ಲಾಗ್ಸ್ ನಿಮಗೆ ಸಿಗ್ತಾವು, ದಯವಿಟ್ಟು ಸಪೋರ್ಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಹೊಸಬ್ರು ನೋಡಾತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾವುದೇ ಕಾರಣಕ್ಕೂ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಸಿಗುನಂತ ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank for the watching. Thank you.